ಕೃಷಿ ಮಹಾವಿದ್ಯಾಲಯ ಜಿಕೆವಿಕೆ ಬೆಂಗಳೂರು ಮತ್ತು ಕೃಷಿ ಇಲಾಖೆಯ ವತಿಯಿಂದ ಬೆಳೆ ಬಿಂಬ ಕಾರ್ಯಕ್ರಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಯಲಿಯೂರಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಿಕೆವಿಕೆ ಅಂತಿಮ ವರ್ಷದ ಬಿಎಸ್ಸಿ ಅಗ್ರಿ ಕೃಷಿ, ಬಿಎಸ್ಸಿ ಅಗ್ರಿ ವ್ಯವಹಾರ ನಿರ್ವಹಣೆ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ತೊಂಬತ್ತು ದಿನಗಳ ಕಾಲ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದು ಅಂತಿಮವಾಗಿ ಬೆಳೆ ಬಿಂಬ ಕಾರ್ಯಕ್ರಮ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಕೆವಿಕೆ ವಿದ್ಯಾರ್ಥಿಗಳು ಕೃಷಿ ಮೇಳ ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿ ತೊಂಬತ್ತು ದಿನಗಳ ಕಾಲ ಬೆಳೆದ ಅರವತ್ತ ನಾಲ್ಕು ರೀತಿಯ ಬೆಳೆಗಳನ್ನು ಪ್ರದರ್ಶಿಸಲಾಯಿತು. ಪೌಷ್ಟಿಕ ಕೈತೋಟ, ಆರೋಗ್ಯಕರ ಜೀವನ ಹೆಜ್ಜೆ, ಸಮರ್ಥ ಬೆಳೆಗಳು ಭವಿಷ್ಯದ ಕೃಷಿಗೆ ಹೊಸ ದಾರಿ ಎನ್ನುವಂತೆ ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮ ಕೊನೆ ವರ್ಷದ ಅಂತಿಮ ವಿದ್ಯಾರ್ಥಿಗಳಿಂದ ನಡೆಸಿಕೊಟ್ಟರು. ಇನ್ನು ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ಯಲಿಯೂರು ಗ್ರಾಮದಲ್ಲಿ ಕೃಷಿ ಅನುಭವ ಕಾರ್ಯಕ್ರಮ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಗ್ರಾಮದಲ್ಲಿ ಗಾಂಧಿ ಕೃಷಿ ವಿಶ್ವವಿದ್ಯಾಲಯ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶಗಳಲ್ಲಿ ಇತ್ತೀಚೆಗೆ ಕೃಷಿ ಚಟುವಟಿಕೆ ಕಡಿಮೆಯಾಗುತ್ತಿದೆ. ರೈತ ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ಬೆಲೆ ಸಿಕ್ಕರೆ ಬೆಳೆ ಬರುತ್ತಿಲ್ಲ. ರೈತ ವ್ಯವಸಾಯವನ್ನೇ ನಂಬಿ ಬದುಕು ಸಾಗಿಸುತ್ತಿದ್ದಾನೆ. ಉತ್ತಮ ಇಳುವರಿ ಪಡೆಯಲು ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಬೇಕು ಎಂದರು. ವರದಿ ಯಲಿಯೂರು ರಾಧಾಕೃಷ್ಣ ದೇವನಹಳ್ಳಿ, PrajaPower news, ಬೆಂಗಳೂರು. ವರದಿ Yeliyur Radhakrishna Devanahalli, N K S T V, Bengaluru.
ಸಂಪರ್ಕ ಇರಬೇಕು. ಮಣ್ಣಿನ ಪರೀಕ್ಷೆ ಬಹಳ ಮುಖ್ಯ. ನಾವು ಮಣ್ಣು ಪರೀಕ್ಷೆ ಮಾಡದೆ ನಾವೇನೋ ಹಾಕ್ತಾನೆ ಇರ್ತೀರಿ, ಆ ಮಣ್ಣಲ್ಲಿ ಏನು ಅಂಶ ಇರ್ತದೋ ಅದನ್ನ ಹಾಕಿ ನಾವು ಅದನ್ನ ಕ್ಷಾರಿ ಅಂದ್ರೆ ಅಸಿಡಿಟಿ ಮಾಡಿ ಬೆಳೆ ಬರ್ದಂಗ್ ಮಾಡ್ತೀರಿ. ಅದಕ್ಕೆ ಮಣ್ಣು ಪರೀಕ್ಷೆ ನೋಡ ಅನ್ನೊಂದು ಹೇಳಿದ್ರು. ಇದೇ ಫಸ್ಟ್ ಟೈಮ್ ನಾವು ಮಣ್ಣಿನ ಪರೀಕ್ಷೆ ಮಾಡಿರೋದಂಥದ್ದು. ಮಣ್ಣು ಪರೀಕ್ಷೆ ಬಹಳ ಅವಶ್ಯಕತೆ ಇದೆ ಈ ದಿವಸ. ಆದ್ರಿಂದ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಅದ್ರಲ್ಲಿ ಏನು ಪೋಷಕಾಂಶಗಳಿದೆ, ಅದಕ್ಕೆ ಮತ್ತೆ ಲಘು ಪೋಷಕಾಂಶಗಳು ಏನ್ ಬೇಕೋ ಅವೆಲ್ಲ ಹಾಕ್ಬೇಕು. ಆ ರೀತಿ ಮಾಡಿದ್ರೆ ಒಳ್ಳೆ ಇಳುವರಿ ಬೆಳಿಬೋದು. ರೇಟು ನಮ್ ಕೈಲಿ ನಿಮ್ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಮಾರುಕಟ್ಟೆ ಅದು ಆ, ನೋಡಿ, ದಾಳಿಂಬ್ರಿ ಎಲ್ಲ ಬೆಳೆದ್ರು, ದಾಳಿಂಬ್ರಿ ಕೇಳು ಇಲ್ದ್ರಾಗ್ಯದು. ಹೋದ ವರ್ಷ ಹೋದ ವರ್ಷ ಇಲ್ದ್ರಾಗೈತು, ಈ ವರ್ಷ ರೇಟ್ ಸಹ ಇಲ್ಲ. ದಾಳಿಂಬ್ರಿ ಒಂದ್ ವರ್ಷ ಬೆಳಿಬೇಕಾದ್ರೆ ಖರ್ಚು ಎಷ್ಟಿದೆ ಅಂತ ತಮ್ಗಿನ್ನೂ ಗೊತ್ತಿರೋದು, ನೀವು ತೋಟ ಮಾಡಿ ಗೊತ್ತಾಗುತ್ತೆ. ಒಂದು ವರ್ಷ ದಾಳಿಂಬ್ರಿ ಬೆಳಿಬೇಕಾದ್ರೆ ಒಂದ್ ಎಕರೆಗೆ ಮಿನಿಮಮ್ ಐದರಿಂದ ಆರು ಲಕ್ಷ ದುಡ್ಡು ಬೇಕು. ಆ ದುಡ್ಡು ನೋಡಕ ಇವತ್ತು ಮಾರ್ಕೆಟಲ್ಲಿ ಏನ್ ದುಡ್ಡು ನೋಡಕ್ ಆಗ್ತಾ ಇಲ್ಲ. ಆಮೇಲೆ ಆ ವಿಕೋಪಕ್ಕೆ ಒಳಗಾದಾಗ, ಮಳೆ ಇನ್ನೊಂದು ಮತ್ತೊಂದು ಆದಾಗ ನಾವು ಫೋನ್ ಮಾಡಿ ನಿಮ್ ಕರ್ಸಿದ್ರು, ನೀವು ಬಂದಿದ್ದು ಏನು ಅದುವರೆಗೂ ಒಂದು ಅದು ಪರಿಹಾರ ಇಲ್ಲ, ಮಾಡೋದಿಲ್ಲ. ಫೀಲ್ಡ್ ವರ್ಕ್ ಬದಲೇ ಮಾಡಲ್ಲ, ಫೀಲ್ಡ್ ಆಫೀಸರ್ಸ್ ಇಟ್ಟಿರ್ತೀರಿ. ನಾವು ಯಾಕಂದ್ರೆ ರೈತರು ಇವೆಲ್ಲ ಹೇಳ್ಬಾರ್ದು, ಆದ್ರೂ ಕೆಲವೊಂದು ವಿಚಾರ ಹೇಳ್ಬೇಕು. ಯಾಕಂದ್ರೆ ಸರ್ಕಾರದಿಂದ ಬರಂತ ಸವಲತ್ತುಗಳು ನೇರವಾಗಿ ರೈತನಿಗೆ ಸೇರ್ಬೇಕು. ಅವು ಈ ವಿಕೋಪ ಬಂದಾಗ, ಈ ವಿಕೋಪಕ್ಕೆ ಒಳಗಾದಾಗ ಆ ಏನ್ ಮಾಡ್ತಾರೆ ರೈತನಿಗೆ ಏನೋ ಒಂದು ಹತ್ತು ಹದಿನೈದು ಸಾವಿರ ಕೊಟ್ರೆ ಯಾವ್ದಾದ್ರು ಒಂದು ಔಷಧಿ ಇನ್ನೊಂದು ಮತ್ತೊಂದು ಏನೋ ಅನುಕೂಲ ಆಗುತ್ತೆ. ಸರ್ಕಾರದಿಂದ ಬರುವಂತ ಸವಲತ್ತುಗಳು ನಮ್ಮ ತಾಲೂಕು ಇನ್ನೂ ಅವಶ್ಯಕತೆ ಇದೆ. ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ದೇವನಹಳ್ಳಿ ಸಹ ಕೃಷಿ ಚಟುವಟಿಕೆಗಳು ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕಂದ್ರೆ ಇವತ್ತು ಇಂಡಸ್ಟ್ರಿ ಹತ್ತರವರೆಗೂ ಬಂದ್ಬಿಟ್ಟಿದೆ. ಏರ್ಪೋರ್ಟ್ ನಮ್ಮ ತಾಲೂಕಲ್ಲೇ ಆಯ್ತು, ಕೆ ಡಿ ಬಿ ನಮ್ಮ ತಾಲೂಕೆ ಬಂತು. ಈಗಿನ ಸ್ವಲ್ಪ ಈ ಕಡೆ ಪ್ರದೇಶ ಕೃಷಿ ಚಟುವಟಿಕೆಗೆ ಇಟ್ಕೊಂಡಿದ್ದಾರೆ. ಆದ್ರಿಂದ ನಮ್ಮ ಅಧಿಕಾರಿಗಳು ಸಹ ಚೆನ್ನಾಗಿ ನಮ್ಮ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೇ ಆಫೀಸ್ಗೆ ಹೋದ್ರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಸರ್ಕಾರದಿಂದ ಬರುವಂತ ಸವಲತ್ತುಗಳು ನೇರವಾಗಿ ರೈತರಿಗೆ ತಲುಪ್ಲಿ. ಆಮೇಲೆ ಏನ್ ಸವಲತ್ತು ಪಡಿತಾರೆ.
ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮ ಈ ಏನು ಒಂದು ಕಾರ್ಯಕ್ರಮ ಇದೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ಪ್ರತಿ ವರ್ಷ ನಡೆಯುವಂತ ಕಾರ್ಯಕ್ರಮ. ಕೊನೆಯ ವರ್ಷದ ಅಂತಿಮ ಪದವಿ ವಿದ್ಯಾರ್ಥಿಗಳು ಕೃಷಿ, ಕೃಷಿ ಮಾರುಕಟ್ಟೆ, ಕೃಷಿ ಇಂಜಿನಿಯರಿಂಗು ಮತ್ತು ಆಹಾರ ಪೋಷಣೆ ವಿದ್ಯಾರ್ಥಿಗಳು ಈ ಒಂದು ಹಳ್ಳಿಯಲ್ಲಿ ಸುಮಾರು ತೊಂಬತ್ತು ದಿನ ವಾಸ್ತವ್ಯ ಹೂಡಿ ರೈತರ ಸಮಸ್ಯೆಗಳನ್ನ ಗುರುತಿಸೋದು, ಸಮಸ್ಯೆಗಳಿಗೆ ಅನುಗುಣವಾಗಿ ವಿವಿಧ ತಂತ್ರಜ್ಞಾನಗಳನ್ನ ವರ್ಗಾವಣೆ ಮಾಡೋದ್ರಲ್ಲಿ ನಿರತರಾಗಿರ್ತಾರೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಅವರು ಸಮಸ್ಯೆ ಗುರುತಿಸಿದ ನಂತರ ಇಲ್ಲಿ ಏನು ಕಾರ್ಯಕ್ರಮಗಳನ್ನ ಮಾಡ್ಬೇಕಾಗತ್ತೆ, ಅದು ಚರ್ಚಾ ಸಭೆಗಳಾಗ್ಬೋದು, ಕ್ಷೇತ್ರ ಭೇಟಿಗಳಾಗ್ಬೋದು. ಈ ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆನಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋದು, ಮತ್ತೆ ಕೆಲವೊಂದು ಪ್ರ ಪದ್ಧತಿ ಪ್ರಾತ್ಯಕ್ಷಿಕೆಗಳು. ಉದಾಹರಣೆಗೆ ನಾವು ಹೇಳ್ಬೇಕು ಅಂದ್ರೆ ಮಣ್ಣು ಪರೀಕ್ಷೆ. ಮಣ್ಣು ಪರೀಕ್ಷೆನ ರೈತರಿಗೆ ಆ ಮಾಡೋದ್ರ ಬಗ್ಗೆ ಅರಿವು ಮೂಡಿಸೋದು, ಮತ್ತೆ ಆ ಫಲಿತಾಂಶನ ಕೊಡೋದು, ಸಮಸ್ಯೆಗಳು ಏನಿದೆ, ಯಾವ ಅಂಶ ಕಡಿಮೆ ಇದೆ, ಕೊರತೆ ಇದೆ, ಅದನ್ನ ರೈತರಿಗೆ ಚರ್ಚಾ ಸಭೆಗಳ ಮುಖಾಂತರ ರೈತರಿಗೆ ತಿಳಿಸುವಂತ ಒಂದು ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿ ಬೆಳೆ, ಪ್ರತಿಯೊಂದು ಬೆಳೆಗಳ ಬಗ್ಗೆನೂ ಅವರು ಚರ್ಚಾ ಸಭೆಗಳನ್ನು ಮಾಡಿ ರೈತರಿಗೆ ಮಾಹಿತಿಯನ್ನ ಕೊಡ್ತಾರೆ. ಮತ್ತೆ ಮಾರುಕಟ್ಟೆ ಬಗ್ಗೆ ಮಾಹಿತಿ ಆಗ್ಬೋದು, ಅಥವಾ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಇದ್ರ ಜೊತೆಗೆ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡು ಪಶು ಚಿಕಿತ್ಸಾ ಶಿಬಿರ ಆಗ್ಬೋದು, ಅಥವಾ ಏನು ಈ ಇದೇ ಪ್ರಥಮ ಬಾರಿಗೆ ಏನು ರೈತರಿಗೆ, ರೈತ ಮಹಿಳೆಯರಿಗೆ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದು. ಮತ್ತೆ ಆ ಒಂದು ಕಾರ್ಯಕ್ರಮಗಳ ಜೊತೆಯಲ್ಲಿ ನಮ್ಮ ತಂತ್ರಜ್ಞಾನಗಳು, ವಿಶ್ವವಿದ್ಯಾಲಯ ತಂತ್ರಜ್ಞಾನಗಳನ್ನ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸೋದಕ್ಕೋಸ್ಕರ ವಿದ್ಯಾರ್ಥಿಗಳೇ ರೈತರ ತಾಕಿನಲ್ಲಿ ಸುಮಾರು ನಲವತ್ತು ನಲವತ್ತೈದು ತಂತ್ರಜ್ಞಾನಗಳನ್ನ, ಪ್ರಾತ್ಯಕ್ಷಿಕೆಗಳನ್ನ ಬೆಳೆದಿದ್ದಾರೆ, ತಳಿಗಳನ್ನ ಬೆಳೆದಿದ್ದಾರೆ. ಆ ಬೆಳೆಯ ಕೊನೆ ಹಂತವಾಗಿ ಇವತ್ತು ಏನು ಕ್ಷೇತ್ರೋತ್ಸವ ಅಂತ ಹೇಳಿ ಕಾರ್ಯಕ್ರಮ ಮಾಡಿದೀವಿ. ಈ ಕ್ಷೇತ್ರೋತ್ಸವದಲ್ಲಿ ರೈತರಿಗೆ ಆ ಆ ವಿವಿಧ ಬೆಳೆಗಳ ಏನು ಯಾವ ರೀತಿ ಬೆಳೆಗಳು ಬೆಳೆದಿದ್ದಾರೆ ಅನ್ನೋದನ್ನ ನೋಡೋದಿಕ್ಕೆ ಅವಕಾಶ, ಮತ್ತೆ ವಿದ್ಯಾರ್ಥಿಗಳಿಗೆ ತಾವು ಬೆಳೆದ ಬೆಳೆಗಳನ್ನ ಆ ಫಲಿತಾಂಶನ ನೋಡಿದಾಗ ಅವರಿಗೆ ತೃಪ್ತಿ ಸಿಗುತ್ತೆ. ಸೊ ನಮ್ಮ ಉದ್ದೇಶ ವಿದ್ಯಾರ್ಥಿಗಳಿಗೆ ನಮ್ಮ ಎರಡು ತತ್ವಗಳು ಏನಿದೆ, ಮಾಡಿ ಕಲಿ ನೋಡಿ ತಿಳಿ, ಆ ತತ್ವಗಳಲ್ಲಿ ಆತ್ಮವಿಶ್ವಾಸ ಮೂಡಿಸೋದು, ಮತ್ತೆ ಮುಂದಿನ ದಿನದಲ್ಲಿ ಅವರು ಅತ್ಯುತ್ತಮ ವಿಸ್ತರಣಾ ಕಾರ್ಯಕರ್ತರಾಗಿ ಯಾವುದೇ ಇಲಾಖೆನ ಸೇರಿದಾಗ ಕೆಲಸ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡಿರೋದು. ಇದ್ರ ಜೊತೆನಲ್ಲಿ ವಿದ್ಯಾರ್ಥಿಗಳು ಪ್ರತಿ ದಿವಸ ಇಬ್ಬರು ವಿದ್ಯಾರ್ಥಿಗಳು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡ್ತಾರೆ. ಆ ಭೇಟಿ ನೀಡುವಂತ ಸಮ ಸಂದರ್ಭದಲ್ಲಿ ಅಲ್ಲಿ ರೈತರ ಜೊತೆ ಚರ್ಚೆ ಮಾಡೋದಾಗ್ಬೋದು, ಅಥವಾ ಪರಿಕರಗಳ ವಿತರಣೆ ಆಗ್ಬೋದು, ಅಥವಾ ಅಲ್ಲಿ ರೈತರ ಸಮಸ್ಯೆಗಳಿಗೆ ತಗೊಂಡು ಬಂದಾಗ ಅವರಿಗೆ ಪರಿಹಾರ ಕೊಡುವಂಥದ್ದು. ಮತ್ತೆ ಏನು ಈ ಇತ್ತೀಚಿನ ದಿನದಲ್ಲಿ ಸರ್ಕಾರದಿಂದ ಏನು ಬಿಡುಗಡೆ ಆಗಿದೆ ಬೆಂಬಲ ಬೆಲೆ, ಆ ಬೆಂಬಲ ಬೆಲೆಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸೋದು, ಅದನ್ನ ರೈತರಿಗೆ ಹಳ್ಳಿನಲ್ಲಿ ಎಲ್ಲಾ ರೈತರಿಗೂ ತಿಳಿಸೋದು. ಈ ಒಂದು ವಿಶೇಷ ಕಾರ್ಯಕ್ರಮದ ಮುಖಾಂತರ ಏನು ತೊಂಬತ್ತು ದಿವಸ ವಿದ್ಯಾರ್ಥಿಗಳು ಹಳ್ಳಿನಲ್ಲಿ ಇದ್ದಾರೆ, ಅವರು ಪರಿಪೂರ್ಣವಾಗಿರ್ತಾರೆ, ಮತ್ತೆ ಎಲ್ಲಾ ಕೌಶಲ್ಯಗಳನ್ನು ಕಲ್ತಿ ಕಲ್ತಿರ್ತಾರೆ. ಮುಂದಿನ ದಿನದಲ್ಲಿ ಅವರು ಅತ್ಯುತ್ತಮ ಒಂದು ಏನು ವಿಸ್ತರಣಾ ಕಾರ್ಯಕರ್ತರಾಗಿ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಶ್ವವಿದ್ಯಾನಿಲಯ ಪ್ರತಿ ವರ್ಷ ಈ ಕಾರ್ಯಕ್ರಮನ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಏನು ಈ ಹಳ್ಳಿಯ ಜನ, ಯಲಿಯೂರು ಗ್ರಾಮದ ಜನರು ಏನು ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ವಿಶ್ವವಿದ್ಯಾನಿಲಯ ಚಿರಋಣಿಯಾಗಿರ್ತದೆ. ಇದೇ ರೀತಿಯ ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ಬೇರೆ ಹಳ್ಳಿಗಳಲ್ಲೂ ಮಾಡ್ತೀವಿ. ರೈತರು ನಮ್ಗೆ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳೋದಕ್ಕೆ ವಸತಿ ವ್ಯವಸ್ಥೆಗಳ ಕೊಟ್ರೆ ಖಂಡಿತ ಎಲ್ಲ ಹಳ್ಳಿಗಳನ್ನ ಕ ನಾವು ಮುಂದಿನ ದಿನದಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಜೊತೆಗೆ ಏನ್ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ನವೆಂಬರ್ ಹದಿಮೂರಿಂದ ಹದಿನಾರರವರೆಗೆ ಏನು ಕೃಷಿ ಮೇಳ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕೃಷಿ ಮೇಳ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಭಾಗವಹಿಸ್ತಾ ಇದ್ದಾರೆ. ದೇವನಹಳ್ಳಿ ಮತ್ತು ಎಲ್ಲಾ ಸುತ್ತಮುತ್ತ ಗ್ರಾಮದ ಭಾಗ ರೈತರು, ರೈತ ಮಹಿಳೆಯರು ಭಾಗವಹಿಸಿ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.